Hi, good morning everyone, ನಮಸ್ಕಾರ. Welcome back to my YouTube channel. ಇವಾಗ ಬೆಳಗ್ಗೆ ಎಂಟು ಗಂಟೆ, ಕಾಫಿ ಕುಡಿತಾ ಇದ್ದೀನಿ. ತೇಜು ಕಾಲೇಜ್ಗೆ ಹೋಗಿದ್ದಾಳೆ. ಮತ್ತು ಇವತ್ತು ಇವತ್ತಿನ ದಿನ ಒಂಥರ ಚೆನ್ನಾಗಿರ್ಬೋದು. ನಮ್ಮೂರಲ್ಲಿ ಜಾತ್ರೆ, ಎಲ್ಲರೂ ಹೋಗ್ತೀವಿ. ನಮ್ಮ ಪಪ್ಪಾಗೆ ಕೆಲಸ ಇಲ್ಲ, ಸೊ ನಮ್ಮ ಅಪ್ಪಗೆ ಕೆಲಸ ರಜಾ ಇಲ್ಲ, ಸೊ ನಮ್ಮ ಪಪ್ಪ ಬರಲ್ಲ, ಏನೂ ಮಾಡೋಕ್ಕಾಗಲ್ಲ. I T ಕಂಪ್ನಿಗೆ ಹೋದ್ಮೇಲೆ ಹಂಗೆ ರಜಾ ಕೊಡಲ್ಲ ಅವರು, ಕೊಡೋದೇ ಎರಡು ದಿನ ರಜಾ ಅಷ್ಟೆ. ಓಕೆ ಗೈಸ್, ಬನ್ನಿ ರೆಡಿ ಆಗೋಣ, ಊರಿಗೆ ಹೋಗೋಕ್ಕೆ ಹೋಗೋಣ. ಸೊ ಗೈಸ್, ನಾನು ಊರಿಗೆ ಹೋಗೋಕ್ಕೆ ರೆಡಿ. ಔಟ್ಫಿಟ್ ತೋರ್ಸೋಕ್ಕಾಗಲ್ಲ, ಯಾಕಂದರೆ ನಾನು ಲೆಫ್ಟ್ ಹ್ಯಾಂಡಲ್ಲಿ ಮೊಬೈಲ್ ಇಟ್ಕೊಂಡಿದ್ದೀನಿ. ಆ್ಯಂಡ್ ನಾನಿವಾಗ ತಿಂಡಿ ತಿನ್ನಬೇಕು, ತಿನ್ನೋಣ. ನಾನು ಊರಿಗೆ ಬಂದೆ. ನಮ್ಮ ದೊಡ್ಡ ದೊಡ್ಡಮ್ಮ ಇಲ್ಲಿ ನೋಡಿ, ನಮ್ಮ ಚಿಕ್ಕಿ ಕಾಫಿ ಮಾಡ್ಕೊಡ್ತಾವ್ರೆ. ಬಂದಿದ ತಕ್ಷಣ ನಾನು ಇಷ್ಟಪ್ಪ ಬೊಟ್ಟು ದೇವಸ್ಥಾನಕ್ಕೆ ಹೋಗಿದ್ದೆ. ಹೋದ್ ಸತಿ ಬ್ಲಾಗಲ್ಲಿ ನಾನು ಏನು ತೋರಿಸಿದ್ನೋ ಅದೇನೆ, ಅದೇ ದೇವಸ್ಥಾನಕ್ಕೆ ಹೋಗಿದ್ದಿದ್ದು, ಅದಕ್ಕೆ ಮತ್ತೆ ತೋರ್ಸೋಕೆ ಹೋಗಿಲ್ಲ. ನೋಡಿ ನಮ್ಮಮ್ಮ ಇವಾಗ ಇವಾಗ ಇದಕ್ಕೆ ನಾ ಒಂದು ವಿಡಿಯೋ ತೊಗೊಂಡಿದ್ದೀನಿ ನಮ್ಮೂರ ಹಬ್ಬದ್ದು.
ಮಾರಮ್ಮ ಆಗ್ಬಿಟ್ಟಿದ್ಯಲ್ಲ.
ಫಸ್ಟ್ ಸ್ಟಾರ್ಟಿಂಗ್ ಹಾಕ್ತೀನಿ,
ಸ್ವಲ್ಪ ಒಂದು ತುಣುಕು ಅದು.
ಸ್ವಲ್ಪ ಹಾಕ್ತೀನಿ ಅದನ್ನ ಅದನ್ನ ನೋಡಿ. ಅದಾದ್ಮೇಲೆ ಇವತ್ತು ನೈಟ್ಗೆ ಅಲ್ಲಿ ಹೋಗಿ ವಿಡಿಯೋ ಮಾಡ್ಬೇಕಂತೆ.
ಪರ್ಮಿಷನ್ ಇದೆಯೋ ಇಲ್ವೋ ಗ್ಯಾರಂಟಿ ಗೊತ್ತಿಲ್ಲ. ಎಲ್ಲರೂ ಹೇಳ್ತಿದ್ದಾರೆ ಪರ್ಮಿಷನ್ ಇಲ್ಲ ಅಂತ. ನೋಡೋಣ, ಆದ್ರೆ ವಿಡಿಯೋ ಮಾಡೋದು, ಇಲ್ಲ ಅಂದ್ರೆ ಹಂಗೆ ಬಾಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ಅಷ್ಟೆ.
ನಾವು ಇದೀವಿ, ನಾವು ಇದೀವಿ, ನಾವು ಇದೀವಿ, ನಾವು ಇದೀವಿ.
ಇವರು ನಮ್ಮ ಅಣ್ಣ.
ನನ್ ಅಣ್ಣ ಮಕ ತೋರ್ಸೋಣ.
ನಾವಿದೀವಿ ನಾವಿದೀವಿ.
ನನ್ ದೊಡ್ಡಣ್ಣ ದೊಡ್ಡಣ್ಣ
ಇನ್ನ ತುಂಬಾ ಜನ ಇದ್ದಾರೆ.
ಇನ್ನ ತುಂಬಾ ತುಂಬಾ ಜನ ಇದ್ದಾರೆ, ತೋರಿಸ್ತೀನಿ. ಈ ಈ ಈ ಅಣ್ಣನ ನಾನು ಹೋದ್ ಸತಿ ವ್ಲಾಗಲ್ಲಿ ತೋರ್ಸಕ್ಕಾಗಿಲ್ಲ, ಈ ಸತಿ ತೋರಿಸ್ತಿದ್ದೀನಿ. ಅಣ್ಣ ಇರ್ಲಿಲ್ಲ ಅದಕ್ಕೆ. ಇವಾಗ ನೋಡಿ ನಮಗೋಸ್ಕರ ಚಿಕ್ಕಿ ಕಾಫಿ ಮಾಡ್ತಾವ್ರೆ. ಇವಾಗ ಮೇಡಮ್ ಅವ್ರು ಸ್ನಾನ ಮಾಡ್ಕೊಂಡು ರೆಡಿ ಆಗೋರೆ ನನ್ನನ್ನು ಕರ್ಕೊಂಡು ಹೋಗೋಕ್ಕೆ ದೇವಸ್ಥಾನಕ್ಕೆ. ಇವಾಗ ಕೈಗೆ ಮೆಹಂದಿ ಹಾಕೊಳೋ ಕಾರ್ಯಕ್ರಮ ನಡೆಯುತ್ತೆ,
ಹ್ಮ್ ಆಮೇಲೆ ಬಳೆ ಹಾಕೊಳ್ಳೋ ಕಾರ್ಯಕ್ರಮ ನಡೆಯುತ್ತೆ.
ಹೋಗಿ ತಾಂಬರ್ತೀವಿ.
ಬಳೆ ಹಾಕೋಣ ಕಾರ್ಯಕ್ರಮನೂ ನಡೆಯುತ್ತೆ, ಅದೆಲ್ಲ ನಡೆಸೋಣ.
ಹ್ಮ್
ಗೈಸ್, ಇದು ಬಂದ್ಬಿಟ್ಟು ನಾವು ಸ್ಟಾರ್ಟಿಂಗ್ ಊರಬ್ಬ ಇದು, ಓಕೆನಾ? ಇಲ್ಲಿ ಒಬ್ಬರು ಪರ್ಸನ್ ಇರ್ತಾರೆ, ಅವ್ರನ್ನ ಮಖ ಮುಚ್ಚಿಬಿಟ್ಟು ಮತ್ತು ಅವ್ರದ್ದು ಫೇಸ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಊರು ಊರಿಂದ ಎಲ್ಲ ರೋಡಲ್ಲೂ ಅವ್ರನ್ನ ಮೆರವಣಿಗೆ ಮಾಡಿಸ್ತಾರೆ. ಇವ್ರನ್ನ ಈ ಥರ ಮೆರವಣಿಗೆ ಮಾಡಿಸಿ ಆದಮೇಲೆ ಕಾಣಿಸ್ತಿದೆಯಾ ಅವ್ರನ್ನೇ ಆ ಥರ ಕರ್ಕೊಂಡೋಗಿ ಮೆರವಣಿಗೆ ಮಾಡಿಸೋದು. ಆ ಥರ ಮೆರವಣಿಗೆ ಮಾಡಿಸಿ ಆದಮೇಲೆ ಅವರು ನೈಟ್ ದೇವಸ್ಥಾನಕ್ಕೆ ಕರ್ಕೊಬಂದು ಅವ್ರನ್ನ ಬಿಡೋದು ಗೈಸ್. ಓಯ್ ನೋಡಿ ಗೈಸ್, ಇವನೇ ನನ್ನ ತಮ್ಮ, ಗೊತ್ತಲ್ವಾ ನಿಮಗೆ?
ಚಪ್ರಿ
ಓದ್ ಓದ್ ವ್ಲಾಗಲ್ಲಿ
ನೋಡಿ ಹೆಂಗವ್ರೆ, ಚಪ್ರಿ ಚಪ್ರಿ ಇದ್ದಂಗ ಅವ್ನ್ ನೋಡು.
ನೋಡು ಹೆಂಗೆ ನನ್ ಚಪ್ಲಿ ಇದ್ದಂಗೆ.
ಸೇಮ್. ಇವತ್ತು ಬೆಳಿಗ್ಗೆ ಕಟಿಂಗ್ ಮಾಡಿಸ್ಕೊ ಬಂದವನಂತೆ, ಏನು ಮಾಡಿಸ್ಕೊ ಬಂದವನೋ ಗೊತ್ತಿಲ್ಲ.
ಅಮ್ಮ ಇದು
ಏಯ್ ಬಾರ.
ಬಂದೆ ಬಂದೆ ಹೇಳ್ ಬರ್ತೀನಿ.
ಈ ಹುಡುಗರು ಯಾಕೆ ಹಿಂಗೆ? ಹಾಯ್, ಯಾಕೆ ಹಿಂಗೆ?
ಹಾ ಏನು? ಏ ಹಿಂಗೆ.
ಹೇಳು, ಎಲ್ಲಾರು ಚೆನ್ನಾಗಿದ್ದೀರಾ ಅಂತ.
ಏ
ನೋಡಿ ನೋಡಿ, ನನ್ನ ತಮ್ಮ ಅಂತಾನೆ ನನ್ಕಿನ ಉದ್ದ, ನನ್ಕಿನ ದಪ್ಪ, ಎಮ್ಮೆ ಇದ್ದಂಗೆ ಅವನೇ.
ಇಲ್ಲ, ಮೊನ್ನೆ ಹೇಳಿದ್ದಲ್ಲ
ಮುಚ್ಚು, ಮೊನ್ನೆ ಹೇಳೇ ಇಲ್ಲ ನಾನು.
ಮೊನ್ನೆ.
ಹೋದ್ ಸತಿ ಬಂದಾಗ ಹೇಳಿದ್ದೆ.
ಹಾ ಓದ್ಸಲಿ.
ಎಲ್ಲ ಹೇಳಿದ್ದೀನಿ, ಹೇಳಿಲ್ಲ ನಾನು.
ಹಾ ಅಮ್ಮ.
ಅಮ್ಮನ ಮಗ ಯಾವಾಗ ಅಮ್ಮ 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 ಅಂತಾನೆ ಇರ್ತಾನೆ ಅವನು. ಏ, ಆಚೆ ಕರ್ಕೊಂಡು ಹೋಗ್ ಬಾ ನನ್ನ. ಮಿತ್ತು, ಮೆಹಂದಿ
ಹಾ ಮೆಹಂದಿ ಬಾ ಹಾಕ್ತೀನಿ. ಅಯ್ಯ ಇಲ್ಲ ಇಲ್ಲ
ಹಾಕ್ ಹಾಕ್ಬೇಡ, ತಗೊಬಂದ್ ಕೊಡು, ನಾನು ಹಾಕಂತೀನಿ.
ಇಲ್ಲ ಇಲ್ಲ ಮೆಹಂದಿ ಎಲ್ಲ ಇದಾವು ಇತ್ತಲ್ಲ ಪ್ಯಾಕೆಟ್ ಹಾಕೊಂಡ್ರ.
ಎಲ್ಲೈತೆ? ಇವಾಗ ನೋಡಿ, ನನ್ನ ತಮ್ಮ ನನಗೆ ಮೆಹಂದಿ ಹಾಕ್ತಾನಂತೆ. ಹಾಕ್ತೀಯಾ?
ಹ್ಮ್ ಬಾ ಕಂಚಿದ್ರೆ.
ನೋಡಿ ಗೈಸ್, ನಮ್ಮ ಏನಂತೆ?
ಅವನು ಬೇಡ, ಚಿತ್ರನೇ ಬಿಡಿಸ್ತೀನಿ ಅಂತ.
ಓಹೋ, ನಾನು ಹಾಕಿರೋ ಟ್ಯಾಟು ತೋರಿಸು ಬಾಯಲ್ಲಿ.
ನಾನು ಹೆಂಗೆ
ನೋಡಿ ಗೈಸ್, ಇದು ನಾನೇ ಹಾಕಿ
ಕರೆಕ್ಟಾಗಿ ಹೇಳು, ಏನು ಕಾಣಲ್ಲ.
ಇದು ಇರು, ಟಾರ್ಚ್.
ನೀನಿರೋ ಬಣ್ಣಕ್ಕೆ ಏನ್ ಕಾಣ್ತೈತಳ?
ನಾನೇ ಹಾಕಿರೋದು ಗೈಸ್ ಇದು ಟ್ಯಾಟು.
ನೀನ್ ಕಚ್ಚಿರೋದು ಇಲ್ಲ ಐತಮ್ಮ.
ಇದು ನಾನು ಕಚ್ಚಿರೋದು ಗೈಸ್. ಅಂದರೆ ನಾನು ಕಚ್ಚಿರೋ ಟ್ಯಾಟು ಇದು. ಇದು ನನ್ನ ಸೈನ್.
ಒಳ್ಳೆ ಗುಬ್ಬಿ ಮರಿ ಬಿದ್ದಂಗೆ ಐತೆ.
ಹೋಗು, ಬರೀ ರೇಗಿಸ್ತಾನೆ. ನೋಡಿ, ನಮ್ಮ ಚಿಕ್ಕಿ ಹಿಂಗೆ ಮನೇನ ಹೆಂಗೆ ಡೆಕೋರೇಟ್ ಮಾಡ್ಕೊಂಬಿಟ್ಟವ್ರೆ. Full oil, my face full oil.
ಅಮ್ಮ, ಹೋಟ್ಲಲ್ಲಿ ತಿಂದ್ಬಿಟ್ಟು ಹೊಟ್ಟೆ ಭಾರ ಆಗ್ಬಿಟ್ಟು. ಹ್ಞೂ, ಮಕ ತೊಳ್ಕೊಬೇಕು. ದೇವಸ್ಥಾನಕ್ಕೆ ಹೋಗಿ ಬಂದು ಹೋಟ್ಲಲ್ಲಿ ತಿಂದು ಬಂದು ಹೊಟ್ಟೆ ಭಾರ ಆಗ್ಬಿಟ್ಟು ಹೊಟ್ಟೆ ಒಳಗಡೆ ಓಡಾಡ್ತಾ ಇದ್ದಾವೆ ಎಲ್ಲ.
ನಾನು ಹೇಳ್ದೆ ಗೈಸ್ ಬೇಡ ಅಂತ, ನಮ್ಮಮ್ಮ ಕೇಳಲ್ಲ ನನ್ನ ಮಾತು.
ಫಿಶ್ ತಿಂದು ಅದ್ರ ಮೇಲೆ ನೀರು ಕುಡಿದ್ರೆ ಹೊಟ್ಟೆ ಒಳಗೆ ಫಿಶ್ ಓಡಾಡ್ತಾ ಇರುತ್ತಲ್ಲ, ಅದು ಗುಡು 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 ಅಂತ ಇರ್ತದೆ.
ಓ ಹೌದೌದು. ಇವಾಗ ನಮ್ಮ ಚಿಕ್ಕಿ ಏನು ಮಾಡ್ತಾರೆ? ಅವರು ಕಿಚನ್ ಕಿಚನ್ ಆಗಿದ್ದಾರೆ. What doing? ಏನಿದು, ಪ್ರೋಟೀನ್ ಬಾಟ್ಲಾ?
ನೋಡು, ಜಿಮ್ಮಿಗೆ ಹೋಗ್ತಾ ಇದೀನಿ ನೋಡು.
ಜಿಮ್ ನಿನ್ ಮುಖ ನೋಡು, ಜಿಮ್ಗೆ ಹೋಗಿ ಇವಾಗಲೇ ಹಿಂಗ ಅವನೇ, ಹಿಂಗೆ ಜಿಮ್ಗೆ ಹೋಗ್ಬಿಟ್ರೆ ಅಷ್ಟೇ. ಆಮೇಲೆ ಬಾ ಚಿಕ್ಕಿ, ಆಮೇಲೆ ಮಾಡಂತೆ.
ಕರೆಂಟ್ ಹೋಗ್ಬಿಟ್ಟು ಅದಕ್ಕೆ
ಹ್ಮ್
ಹಾಂ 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 ಹಾಂ
ಇದು ಇದಾಗ್ಬಿಡುತ್ತೆ.
ಹಸಿ ತಿನ್ನೆ, ಏನಾಗಿಲ್ಲ.
ಏಯ್ ಹೋಗ. ಹಾಂ, ಆಸಿತ್ತೀನಿ.
ಕುತ್ಕ ಕುತ್ಕ ಟಿವಿ ನೋಡ್ತಾ ಇದ್ದೆ.
ಗೈಸ್, ಏನು ಗೊತ್ತಾ, ಇವಾಗ ಇವರಿಬ್ಬರು ಅಕ್ಕ ತಂಗಿರು ಕುತ್ಕೊಂಡು ಮೀಟಿಂಗ್ ನಡೆಸ್ತವ್ರೆ, ಅಡುಗೆ ಮಾಡಿಕೊಂಡು. ಹ್ಞೂ. ಏಯ್!
ನಾನು ಹಿಂಗೆ ಹಿಂಗೆ ಮೊಬೈಲ್ ಹಿಂಗೆ ಅನ್ಕೊಂಡು ಹಿಂಗಂದ ಅಮ್ಮ, ಅಲ್ಲಿ ಬಸಮ್ಮ ಹುಚ್ಚಿದ್ರೆ.
ಅದನ್ನ ಕಟ್ ಮಾಡು ವಿಡಿಯೋ.
ಓ ಮೈ ಗಾಡ್, ನಂಗೆ ಒಂದು ನಿಮಿಷ ಭಯನೇ ಆಗೋಯ್ತು. ಅಳ್ತಾ ಇದೆಯಾ? ಏನು ಕಳ್ತಿದ್ಯಾ? ನನ್ನ ಔಟ್ಫಿಟ್ ನೋಡಿ,
ಅಮ್ಮ ಕರೆಕ್ಟ್ ಸಿಕ್ಸ್ ಬರ್ತಲ್ಲ.
ಇದೆ ನನ್ನ ಔಟ್ಫಿಟ್. ಚೆನ್ನಾಗಿದೆಯಾ? ಹ್ಞೂ, ಅಷ್ಟೇ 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 ಅಷ್ಟೇ. ನೋಡಿ, ಇವ್ರು ಬಂದು ನಮ್ಮ ಅಜ್ಜಿ, ಇವ್ರು ಬಂದು ನಮ್ಮ ತಾತ. ಇವರು ನಾನು ಹುಟ್ಟಿ ಒಂದು ವರ್ಷ ಆದಮೇಲೆ ತೀರ್ಕೊಂಡಿದ್ದು. ಇಲ್ಲೇ ಡೇಟ್ ಹಾಕ್ಬಿಟ್ಟವ್ರೆ. You shut up your mouth, okay? ನಮ್ಮ ಅಜ್ಜಿ ರೀಸೆಂಟಾಗಿ ಸತ್ತೋಗಿದ್ದು ಟು ತೌಸಂಡ್ ಟ್ವೆಂಟಿ ಟೂ ಅಲ್ಲಿ. We miss both of them. ನಾನು ಚಿಕ್ಕವಳಿದ್ದಾಗ ನಾನು ತುಂಬ ಚಿಕ್ಕವಳಿದ್ದಾಗ ಈ ಊರ ಹಬ್ಬಕ್ಕೆ ಎಲ್ಲ ಬರ್ತಾಯಿದ್ನಲ್ಲ, ಆ ಟೈಮಲ್ಲಿ ನಮ್ಮ ಅಜ್ಜಿನೇ ಒಂದು ನಿಮಿಷ ಫ್ಯಾನ್ ಆಫ್ ಮಾಡು, ಗುಡು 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 ಅಂತೈತೆ ಅದು. ಎಷ್ಟು ಹೈಟ್ ಇದೆಯಲ್ಲೋ.
ಮೊಬೈಲ್ ಚೆನ್ನಾಗಿ ಕಾಣಲ್ಲ, ಕ್ಯಾಮ್ರಾ ಕೊಡಿಸಿ ಸುಮ್ಮನೆ.
ಕೊಡ್ಸು ಫಸ್ಟ್ ಹೊಸ ಮೊಬೈಲ್ ಕೊಡ್ಸು, ಆಮೇಲೆ ಕ್ಯಾಮ್ರಾ ಕೊಡ್ಸಂತೆ. ನಮ್ಮ ಅಜ್ಜಿ ಇದ್ದಾಗ ಗೈಸ್, ನಾವೇನಾದರೂ ಈ ಊರಿಗೆ ಹಬ್ಬಕ್ಕಂತ ಬಂದರೆ ನಮ್ಮ ಅಜ್ಜಿನೇ ಕರ್ಕೊಂಡು ಓಡಾಡ್ತಾಯಿದ್ರು. ಇವಾಗ ನೋಡಿ, ಇವಾಗ ಇವರ ಇವರೆಲ್ಲ ಅಕ್ಕ ತಂಗಿರು ಒಟ್ಟ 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 ಅಂತಾನೆ. ನಾನು ಏನಾನ ಮಾತಾಡಕ್ ಬಿಡು. ಇವಾಗ ಇವರು ಅಕ್ಕ ತಂಗಿರು ಮನೇಲಿ ಕುತ್ಕೊಂಡು ಅಡುಗೆ ಮಾಡ್ತಿದ್ದಿದ್ರೆ
ಚಿಕನ್ ಮಾಡ್ತಾರೆ.
ಕುತ್ಕೊಂಡು ಅಡುಗೆ ಮಾಡ್ತಾ ಇದ್ದಿದ್ರೆ ನಮ್ಮ ಅಜ್ಜಿ ನಮ್ಮನ್ನ ಕರ್ಕೊಂಡು ಹೋಗ್ತಾಯಿದ್ರು ಆಚೆಗಡೆ ಜಾತ್ರೆ ನೋಡ್ಸೋಕ್ಕೆ. ಇವಾಗ ನಮ್ಮ ಅಜ್ಜಿ ಇಲ್ಲ, ಸೊ I miss my ಅಜ್ಜಿ, ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಬಟ್ ಅವ್ರ ಪ್ಲೇಸ್ನ ನಮ್ಮ ದೊಡ್ಡಮ್ಮ ರೀಪ್ಲೇಸ್ ಮಾಡ್ತಾರೆ ಯಾವಾಗ್ಲೂ. ಅದು ಫೋನು ನಮ್ಮ ಚಿಕ್ಕಿದು, ಆ ಆ ಜಾಗನ ನಮ್ಮ ಚಿಕ್ಕ ದೊಡ್ಡಮ್ಮ ಇವಾಗ ರೀಪ್ಲೇಸ್ ಮಾಡೋದಕ್ಕೆ ನಮಗೇನು ಟೆನ್ಷನ್ ಇಲ್ಲ ಗೈಸ್. ಯಾ ಅದಕ್ಕೆ ನಮ್ಮ ದೊಡ್ಡಮ್ಮ ರೆಡಿಯಾಗಿ ನನ್ನ ಕರ್ಕೊಂಡು ಹೋಗ್ತಾರೆ. Teju is missing, it's okay. ಅವಳು ಚಿಕ್ಕವಳಿಂದನೂ ಮಿಸ್ಸಿಂಗೇ ಹಬ್ಬಕ್ಕೆ. ನಾವು ಹೋಗೋಣ. ನಮ್ಮ ಮಾಮ ಮನೆಗೆ ಬಂದಿದ್ದೀನಿ ಗೈಸ್. ನೋಡಿ ಗೈಸ್, ನಮ್ಮ ಅತ್ತೆ ಪಾತ್ರೆ ತೊಳಿತಾವ್ರೆ ಗೈಸ್.
ಬಾ
ಯಾವ
ಯಾವಾಗ ಬಟ್ಟೆ ಹಾಕೋ ಬೇಗ,
ಬಟ್ಟೆ ಹೋಗು.
ಯಾಕೆ?
ಇವಾಗೆ ಬಂದಿದ್ದು. ಹೋಗಿ ಕರ್ಕೊಂಡು ಹೋಗ್ತೀವಿ ನಿಮ್ಮ ಮಕ್ಳಿನಿಬ್ರು ಕಿಡ್ನಾಪ್ ಮಾಡ್ಬಿಟ್ಟು ಕರ್ಕೊಂಡು ಹೋಗೋದೆ ಇವಾಗ.
ಅಮ್ಮ ಬಟ್ಟೆ.
ಏ ಹೋಗೆ ಬಟ್ಟೆ ಹಾಕೋ ಬೇಗ. ನೋಡಿ ಯಾವ ಮೇಯ್ತಾನೆ ಇರ್ತಾನೆ. ಏ ಅವ್ನ ಮಕ್ಕ ನೋಡಿ, ಅವ್ನ ಮಕ್ಕ. ಇವನೇ ನಮ್ಮ ನಮ್ಮ ಅತ್ತೆ ನಮ್ಮ ಅತ್ತೆ ನಮ್ಮ ಅತ್ತೆ ಮಗ ಇವನೇ.
ಆ ಏನ ಅವ್ರಿಗೆ ಇವಳು ನನ್ನ ಹೆಂಡತಿ
ಮಕ ಮೂತಿ ಎಲ್ಲ ಮಾಡ್ಕೊಂಡು ತಿಂತಿದ್ಯಲ್ಲ,
ಅಲ್ಲ, ಇವಳು ನನ್ನ ಹೆಂಡತಿ.
ಹೋಗೋಣ.
ಏನೇ ಇವಳು ನನ್ನ ಹೆಂಡತಿ.
ಹ್ಞೂ ನಿಂತೀನಿ ಗೈಸ್. ಇದು ಹೊಸತಿ ಬಂದಾಗ ಮನೆ ಕನ್ಸ್ಟ್ರಕ್ಷನಲ್ಲಿತ್ತು, ಇವಾಗ ಪೂರ್ತಿ ಕಟ್ಬಿಟ್ಟವ್ರೆ ಮನೇನ.
ಬಾಯ
ಇವತ್ತೇನು ವಾರ? ಇವತ್ತೇನು ಸ್ಪೆಷಲ್ ನಿಮ್ಮೂರಲ್ಲಿ ಇವತ್ತು?
ಏನ್ ದೇವಸ್ಥಾನಕ್ಕೆ ಹೊಂಟೀರಿ?
ಹ್ಞೂ ಏ ಕರಿಯಾ.
ಎಲ್ಲಿ? ಮಾರಮ್ಮಂಗ?
ಹ್ಞೂ
ಕೆಮ್ಕೊಂಬೋದು ವಿಡಿಯೋ ಮಾಡ್ಬಿಟ್ಟ.
ಕೋಟೆಗೆ ಹೋಗ್ತೀರಾ?
ಹ್ಞೂ ಎರಡು ಗಂಟೆಗೆ
ಮನೆ
ಇವತ್ತು ನೈಟ್ ಫುಲ್ಲು ಚಿಕ್ಕಿ ಥೋ ಅದೇ ಇವತ್ತು ನೈಟ್ ಫುಲ್ ಅಲ್ಲೇ.
ಮೂರು ಗಂಟೆ ಕೋಣ ಕಡಿತಾರೆ ಇವತ್ತಲ್ಲಿ.
ಕೊಡ ಹಿಡ್ಕೊಂಡ್ ಕೊಡ ನೀವು ಅಪ್ಪಂಗೆ.
ನೋಡು, ಇಷ್ಟೇ ನಂದು.
ಅವನು ಸಣ್ಣನಿಂದ ಬೆಳೆದಿಲ್ಲಲ್ಲ ಜಾಸ್ತಿ.
ಏ ಸಣ್ಣನಿದ್ದಾಗ ಅಯ್ಯೋ ಹೆಂಗಿದ್ದಾಗ ಮುದ್ ಮುದ್ದಾಗ ಅವನಾಗೆ.
ಎಷ್ಟದಾಗ ನೋಡಿ.
ಇವರಿಬ್ರು ನಮ್ಮ ಮಾಮೂನ್ ಮಕ್ಕಳು, ಅದಕ್ಕೆ ಇವರಿಬ್ರು ಇರೋ ಒಂದ್ ನಿಮಿಷ.
ಅಂದ್ರೆ ಅವ್ನು ನಮ್ಮ ಮನೆ.
ಇವರಿಬ್ರು ನಮ್ಮ ಮಾವನ್ ಮಕ್ಕಳು.
ಇಲ್ಲ ಇಲ್ಲ ಅಲ್ವ ಮಾತಾಡ.
ಇವರಿಬ್ರು ಬಂದ್ಬಿಟ್ಟು ನಮ್ಮ ಮಾವನ್ ಮಕ್ಕಳು.
ಅಲ್ಲಿ ಮಾತಾಡು
ಇವರಿಬ್ರಿಗೆ ನಮ್ಮ ಚಿಕ್ಕಿ ಆಮೇಲೆ ನಮ್ಮಮ್ಮ ಅತ್ತೆ ಆಗ್ಬೇಕು. ಅದಕ್ಕೆ ಅಷ್ಟೊಂದು ಫುಲ್ಲು ಲವ್ವು.
ಮಾತಾಡು ಮಾತಾಡು ಲೈವ್ ಮಾತಾಡು. ಚೆನ್ನಾಗಿದ್ದೀರ?
ಎಲ್ಲರೂ ಹೇಗಿದ್ದೀರಾ?
ಆ ಎಲ್ಲರೂ ಹೇಗಿದ್ದೀರಾ ಅನ್ನ ಹಂಗಂತ ಅಂದ ನೋಡಿ.
ಇವನು ಈ ಕರಿಯ ಕಾಣಿಸೋದೇ ಇಲ್ಲ ಕತ್ಲಲ್ಲಿ.
ಅದ್ರಲ್ಲಿ ಕರಿಯಾಗಿರೋದು ಬ್ಲ್ಯಾಕ್ ಕಲರ್.
ಅಲ್ಲಮ್ಮ, ಅವಾಗ್ಲೇ ಬ್ಲ್ಯಾಕ್ ಕಲರ್ ಬಟ್ಟೆ ಹಾಕೊಂಡು ಸೋಫಾ ಮೇಲೆ ಕುತ್ಕೊಂಡವನೇ, ಕಾಣಿಸ್ತಾನೆ ಇಲ್ಲ.
ಅಲ್ಲ ಮನೆಯಲ್ಲ ಬಂದಿದ್ಲಾ ಶೀಲಾ?
ಶೀತ ಇತ್ತು.
ಹ್ಞೂ, ಬಂದಿತ್ತು.
ಹೌದಾ?
ಎತ್ಕೊಳ್ಳೆ ಮೆಹಂದಿ.
ನಿಮ್ಮಪ್ಪ ಯಾವಾಗ ಬಂತು ಗಾಡಿಯಿಂದ?
ಈಗ ಹಿಂಗ್ ಹೋಯ್ತು ಮಾಮೂಲಿ ಇಲ್ಲ ಇಲ್ಲ ನೋಡ್ಕೊಂಡ್ ಮಾತಾಡಿ.
ಹಾ ಗೈಸ್, ಇವಾಗ ನಾವು ಮೆಹಂದಿ ಶುಭ್ರೆ, ಇವಾಗ ನಾವು ಮೆಹಂದಿ ಹಾಕೋ ಕಾರ್ಯಕ್ರಮ ಮುಂದುವರೆಸೋಣ.
ಹೇಳ್ದ
ಏನನ್ನಲ್ಲ.
ಬನ್ನಿ ಗೈಸ್,
ಹಾಕಿಸ್ಕೊಳ್ಳಿ. ಅಲ್ಲಿ ರೂಮಿಗೆ ಹೋಗ್ಬಿಡ್ರಿ, ರೂಮ್ಗೆ ಹೋಗ್ಬಿಡ್ರಿ ಎಲ್ಲ.
ಬನ್ನಿ ಗೈಸ್, ಬನ್ನಿ ಗೈಸ್,
ಮೆಹಂದಿ
ಬನ್ನಿ ಗೈಸ್, ಬನ್ನಿ ಗೈಸ್.
ಸಂಗೀತ
ಬಾಯ್ಸ್ ನಮಗೆ ಬೇಡ ಅನ್ನು.
ಜ್ಯೂಸ್ ಕುಡಿ.
ಇವಾಗ ಸಾಯಂಕಾಲ ಆಗಿದೆ. ಸೊ ನಾವೇನ್ ಮಾಡ್ತಿದೀವಿ ನೋಡಿ, ನಾನು ಒಂದು ಹಣ್ಣು ಮಾಡ್ಕೊಂಬಿಟ್ಟಿದ್ದೀನಿ.
ಮನ್ಯಾಗ ಊರ ಹಬ್ಬ.
ಇಲ್ಲೆರಡೈತೆ, ಇಲ್ಲೊಂದೈತೆ. ಯಾವ ಅನುಷಾ ಎಲ್ಲ ನಿನ್ನ ಮೆಹಂದಿ ತೋರ್ಸ. ನಾನೇ ಹಾಕಿದ್ ಗೈಸ್. ಮೆಹಂದಿ ಹಾಕ್ಬಿಟ್ಟು ಹಿಂಗೆ ಕುತ್ಕೊಂಡಿದ್ದೀನಿ. ನಮ್ಮ ಚಿಕ್ಕಿನೂ ನಮ್ಮ ಜೊತೆ ಆಡ್ತಾ ಇದ್ದಾರೆ. ಇವನು ವೇಸ್ಟ್ ಫುಲ್, ಇವನು ಆಡಲ್ಲ.
ಎರಡು ಎರಡು
ಕರೆಂಟ್ ಹೋಯ್ತು, ಕರೆಂಟ್ ಹೊರ್ಟೋಯ್ತು.
ಬರ್ತಾ ಬರ್ತಾ ಈಗ್ಲಾಗ್ಲ ಬರ್ತಾ ಮತ್ತೆ ಇವತ್ತು ಬೇಗ ನಾನು ಎರಡು ಹಾಕಿ ಇಟ್ಟೆ.
ಲೇ, ನಿನ್ ಬಾಯಿಗೆ ಕರೆಂಟ್ ಹೋಗ್ಬಿಡುತ್ತೆ.
ಕರೆಂಟ್ ಹೋದ್ಮೇಲೆ ತಾನೇ ನನ್ ಕಿರ್ಚಿದ್ದು.
ಎರಡು ಇಟ್ಟೆ.
ಹಾಂ, ಇವಾಗ ನಾನು ಹಾಕ ನಾನು
ನೀನಾಡು ನೀನಾಡು.
ಏನು ದೊಡ್ಡ ಕಾಣ್ತಾ ಇದ್ದಲ್ಲ ಅಲ್ಲಿ.
ಆಡೋಣ ಗೈಸ್. ಬನ್ನಿ ಗೈಸ್.
ನಮ್ ನಾಯ ನಮ್ Nayana ಕರ್ಕೊಂಡ್ ನಮ್ ತೇಜನ್ ಕರ್ಕೊಂಡ್ ಬಂದ್ರೆ ಹಿಡಿಯಕ್ಕಾಗ್ತದೆ.
ಮಂಚನೆಲ್ಲ ಹೋಗ್ಬಿಡಿ.
ಒನ್ ಒನ್
ಏನೋ ತೇಜ Nayana.
ಹಾರಿ ಸೌಂಡು.
ಒನ್. ಹ್ಞೂ
ಹ್ಞೂ ಹ್ಞೂ ಚೂರು ಲೆಫ್ಟಿಗೆ ಕಚೆ.
ಗೈಸ್, ಇದು ನಮ್ಮ
ಹಾಯ್
ನಮ್ಮ ಮಾಮ ನೋಡಿ, ಎಡ್ಡು, ನಮ್ಮ ಫ್ಯಾಮಿಲಿ ಎಡ್ಡು ಎಡ್ ಇವರೇ ನಮ್ಮ ಫ್ಯಾಮಿಲಿ ಎಡ್ಡು.
ಹಾಯ್.
ಇವಾಗ ನಾವು ಹೋಗಿ ಮನೆ ತೋರ್ಸಿದ್ನಲ್ಲ, ಅದು ನಮ್ಮ ಮಾಮಂದೇನೆ. ಅವ್ರು ಅಲ್ಲಿಲ್ಲ, ಇವಾಗ ಇಲ್ಲವ್ರೆ. ನಾನು ಅಲ್ಲಿ ಹೋದಾಗ ಇಲ್ಲಿರ್ತೈತೆ, ಇಲ್ಲಿ ಬಂದಾಗ ಅಲ್ಲಿರ್ತೈತೆ ನಮ್ಮ ಮಾಮ ಹಂಗೆ. ಇವಾಗ ಇಬ್ರು ಮಕ್ಳು ತೋರ್ಸಿದ್ನಲ್ಲ, ಅವರು ಇವ್ರದೇನೆ. ಅನ್ಕೋಬೇಡ್ರಿ ಮದ್ವೆ ಆಗಿಲ್ಲ ಅಂತ. ಎರಡು ಮಕ್ಳವ್ರೆ,
ಮದುವೆ ಆಗಿದ್ದೀನಿ. ನಾನು ನೋಡ್ಬಿಟ್ಟು ಯಾರು ಮದುವೆ ಇಲ್ಲ ಅನ್ಕೊಂಬಿಡ್ರಿ. ಮದುವೆ ಆಗಿದ್ದೀನಿ.
ಎರಡು ಮಕ್ಳವ್ರೆ.
ಇವಳೆ ನನ್ನ ಇರೋ ಹೆಂಡ್ತಿನ ಫಸ್ಟು, ಫಸ್ಟ್ನೇ ಹೆಂಡ್ತಿ ಇವಳೇನೆ.
ಅಯ್ಯ I I ಮಮ್ಮ ಆಯನು ಇಷ್ಟೇ.
ನೋಡಿ, ಇವನು ಕಟಿಂಗ್ ಮಾಡಿಸಿದಾನಂತೆ ಇವತ್ತು. ಅದೇನ್ ಕಟಿಂಗ್ ಮಾಡ್ಸೋಣ ಕಟಿಂಗ್ ಶಾಪ್ ಅವ್ರಿಗೆ ಗೊತ್ತು.
ನಾನೆಲ್ಲ ಅವತರಿಸಿ ತರ್ದೈತೆ ಕಣವ್ವ.
ಹಂಗೆ ಹಂಗೆ ಇವಾಗ ಊಟ ಮಾಡೋದು ಗೈಸ್.
ಬರೀ ಜುಟ್ಟ ರಿಬ್ಬನ್ ಐತೆ, ಎಣ್ಣೆದೆ ಇದನ್ನೇ ಇದನ್ನೇ ಎತ್ಕೊಂತೀನಿ.
ನಮ್ ಚಿಕ್ಕಿ ವೆರೈಟಿ ವೆರೈಟಿ ಮಾಡಿಕ್ಕವ್ರೆ, ತಿನ್ನೋದು ಅಷ್ಟೇ ಅಷ್ಟೇ ಗೈಸ್.
ಎಣ್ಣೆ ಅನ್ನು ಕಣಮ್ಮನ.
ಜುಟ್ಟು
ಒಬ್ಬ
ನೋಡಿ ಮಾವ ಸೊಸೆ ಏನ್ ಅವತಾರ ಆಡ್ತಾವ್ರೆ.
ಜುಟ್ಟು ಜುಟ್ಟು ಜುಟ್ಟು
ಏ, ಏನು ಉಪೇಂದ್ರ ಉಪೇಂದ್ರ ತರ
ಅಮ್ಮ ರಿಬ್ಬನ್ ಅಂತ ಕೊಡಮ್ಮ ನನಗೆ.
ಜುಟ್ಟು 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 ಜುಟ್ಟು
ಏಯ್ ಊಟ ಮಾಡ ತಯಾರಾಗ್ತದೆ.
ತಡಿಯೋ,
ಜುಟ್ಟು
ಉಪೇಂದ್ರ.
ಆ ಮುದುಕಿದ್ದೀನಿ ನಾನು ಅದಕ್ಕೆ.
ಏಯ್
ಚಂದ ನಿಂಗ್ ಚಂದ.
ಅದೇನು ಅದು ಮುಗಿಸ್ಬಿಟ್ರೆ ಗಡಗಡ ಮುಗಿಸ್
ಓಯ್,
ಹಿಂದೆಗಡೆ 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 ಏ ಅದಿರ್ಲಿ ಬಿಡು.
Googly googly googly
ಅವಳ ಕೂದ್ಲು ನೋಡಿ ಗೈಸ್. ಓ ದೇವ್ರೇ, ಪಾತ್ರೆ ತೊಳೆಯೋ ನಾರಾಗ್ಬಿಟ್ಟೈತೆ.
googly googly googly
ಏ ಬಾ, ಅವಳಮ್ಮ ಕರ್ಕೊಂಬ. ಅಲ್ಲ,
ಅನ್ಬಾ
ತಿರ್ಗೋ
ಅವಳಮ್ಮ.
ಏ ಅವೇ ಟ್ರೆಂಡ್ ಗೊತ್ತಾ ನಿನಗೆ?
ತಿರ್ಗೋ.
ಗುಂಗ್ರು ಕೂದ್ಲು
ಅಯ್ಯಯ್ಯಪ್ಪ,
googly googly
ಎಷ್ಟು ಜನ ಮಮ್ಮ ಹೀರೋನು ಮಿನಿಮಮ್ ಒಂದ್ ಮೂವರ ಇದಾರ ಮಮ್ಮ ಗುಂಗ್ರು ಕೂದ್ಲರು.
ಹಂಗ ಅಂದಷ್ಟು ಇದಾಗುತ್ತೆ. ಅಡ್ಕೆಲ್ಲ ಅಲ್ಲೇ ಇಡು.
ಅವೇ ಟ್ರೆಂಡ್.
ಅದಕ್ಕೆ ನೀನ್ ಫಿದಾ. ಅಮ್ಮ ಅಣ್ಣ
googly.
ಆಯಪ್ಪ
ಹಾ ಕರಿತಾ
ಬಾರಣ ಇಲ್ಲಿ.
ಯಾರು
ಇದು
ನೋಡಿ ಗೈಸ್, ಯಾರಂತ ಗೊತ್ತಾಯ್ತಾ? ಕಮೆಂಟ್ ಮಾಡಿ ಯಾರು ಅಂತ.
ಯಾರು
ಕಳ್ಮಂಜು.
ಬರ್ರಿ.
ಅಣ್ಣ
ತಗೊಳ್ಳಿ, ಕಾಲ್ ತೊಳ್ಕೊಂಡು ಕೆಲ್ಸ ಆಗಲ್ಲ.
ಯಾರು
ಎಸ್ಕೇಪ್ ಆಗ್ಬಿಟ್ರು. ಕಮೆಂಟ್ ಮಾಡಿ ತೋರಿಸ್ತೀನಿ
ಯಾರು?
ಏ.
ಗೈಸ್. ಇವಾಗ ನಾವು ನಾನು ಗೈಸ್ ಅಂದಿದ ತಕ್ಷಣ ಎಲ್ಲರೂ ಹಂಗೆ ಪಟ್ಟತನ ನೋ ನೋ
ಬಾಳಕ್ಕೆ ಗಂಡ ಒಮ್ಮೆ.
ಕಾಯಿ
ಏನಾರ ಹಣ್ಣ ಇದೆಯಾ?
ಕಾಯಿ ಕಾಯಿ ತಿನ್ಸ್ತಾನೆ.
ಇದು ಹಣ್ಣು ಬ್ರೋ, ಹಣ್ಣು.
ಗೈಸ್, ಇವ್ರನ್ನ ನಾನು ತೋರಿಸ್ದೆ ಅಲ್ವಾ ನಮ್ಮತ್ತೆ.
ಏ ಬಾ,
ಇವಾಗ ನಾವು ಎಲ್ಲರೂ ಒಂಥರ
ಜನ ಬರುತ್ತೆ.
ಬಾಯ್ ಡ್ರೆಸ್ ಹಾಕ
ಹಬ್ಬ, ನಮ್ಮೂರ ಹಬ್ಬ ತೋರಿಸ್ತೀವಿ ಬನ್ನಿ.
ಬಾಯ್, ಡ್ರೆಸ್ ಹಾಕೊಂಬ.
ಎಲ್ಲಾರ್ದು ಊಟ ಆಯ್ತು. ಇವಾಗ ಅಮ್ಮನೂ ರೆಡಿ ಆಗೈತೆ, ಚಿಕ್ಕಿ ರೆಡಿ, ಎಲ್ಲರೂ ರೆಡಿ, ಇವನ್ ರೆಡಿ. ಇವಾಗ ಹೋಗದೆ. ನೋಡಿ ಗೈಸ್, ಇಲ್ಲಿ ಯಾಕೆ ಇಷ್ಟೊಂದು ಜನ ಸೇರಿದ್ದಾರೆ ಅಂತ ಅಂದರೆ, ಮಾರಮ್ಮ ದೇವರು ಈ ದೇವಸ್ಥಾನ ಸುತ್ತ ಮೂರು ರೌಂಡ್ ಸುತ್ತಬಿಟ್ಟು ಒಳಗಡೆ ಹೋಗಿ ಕುತ್ಕೊಂಡ್ರೆ ಮಾತ್ರ ನಾವು ಮುಂದೆ ಹಬ್ಬ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ದೇವ್ರಿಗೆ ಖುಷಿ ಪಡಿಸ್ಬೇಕು ಅಂತ ಅಂದ್ಬಿಟ್ಟು ಟಮಟೆ ಹಾರೆ ಎಲ್ಲ ಹೊಡಿತಾ ಇರ್ತಾರೆ. ಅದಾದಮೇಲೆ ನಾವು ಮುಂದಿನ ಹಬ್ಬ ಮಾಡೋಕ್ಕಾಗೋದು. ನೋಡಿ ಗೈಸ್, ಇದೇ ದೇವರು ಮಾರಮ್ಮ ದೇವರು ಅಂತ ಅಂದ್ಬಿಟ್ಟು. ಈ ದೇವ್ರು ಒಳಗಡೆ ಹೋದರೆ ಮಾತ್ರ ನಾವು ಹೋಗೋಕೆ. ಈ ಹಬ್ಬ ಐದು ವರ್ಷಕ್ಕೆ ಒಂದ್ಸತಿ ಅಷ್ಟೇ ಮಾಡೋದು, ಇವಾಗ ಹತ್ತು ವರ್ಷಕ್ಕೆ ಮಾಡೋರೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಗೈಸ್, ನಮ್ಮಮ್ಮ ಬಳೆ ಹಾಕ್ಸ್ಕೊತಾ ಇದ್ದಾರೆ. ಅಂದರೆ ನಮ್ಮ ನೆನ್ನೆನೇ ಹೇಳಿದ್ವಲ್ಲ, ಬಳೆ ಹಾಕ್ಕೊಳೋ ಕಾರ್ಯಕ್ರಮ, ಮೆಹಂದಿ ಹಾಕೊಳೋ ಕಾರ್ಯಕ್ರಮ ಇದೆ ಅಂತ ಅಂದ್ಬಿಟ್ಟು, ಅದೇ ಇವಾಗ ನಮ್ಮಮ್ಮ ಬಳೆ ಹಾಕ್ಸ್ಕೊತಿದ್ದಾರೆ. ಇದಾದ್ಮೇಲೆ ನಾನು ಹಾಕ್ಸ್ಕೋಬೇಕು. ಬೆಳಗ್ಗೆ ಬೆಳಗ್ಗೆನೆ ಬಳೆ ಹಾಕೋರು ಬಂದಿದ್ದರು, ಅದಕ್ಕೋಸ್ಕರ ನಿದ್ದೆಗಣ್ಣಲ್ಲೇ ಹೋಗಿ ಬಳೆ ಹಾಕ್ಸ್ಕೊಂಡ್ವಿ. ಈ ಹಬ್ಬಕ್ಕೆ ಹೆಣ್ಮಕ್ಳು ಕೈ ತುಂಬ ಬಳೆ ಹಾಕ್ಕೊಂಡು ಕೈ ತುಂಬ ಮೆಹಂದಿ ಹಾಕ್ಕೊಂಡ್ರೇ ಲಕ್ಷಣ. ನೆಕ್ಸ್ಟ್ ಡೇ ಅಂದರೆ ಕಳಸ, ಇವತ್ತಿನ ದಿನ ಕಳಸ ಎತ್ಕೊಂಡು ಹೋಗೋ ದಿನ. ಇವತ್ತು ಕಳಸ ಎತ್ಕೊಂಡು ಹೋಗೋವಾಗ ಎಲ್ಲರೂ ಚೆನ್ನಾಗಿ ರೆಡಿ ಆಗಿಬಿಟ್ಟು ಬರ್ತಾರೆ ಹೆಣ್ಮಕ್ಳು. ಅದಕ್ಕೋಸ್ಕರ ನಾವೂ ಬಳೆ ಹಾಕ್ಸ್ಕೊತಾ ಇದ್ದೀವಿ.
ನಾನು ಬಳೆ ಹಾಕ್ಸ್ಕೊತಿದ್ದೀನಿ ನೋಡಿ. ಬಳೆ
ಹಾಕಿಸ್ಕೊಂಡು ಬಿಡ.
ಬಳೆ ಹಾಕಿಸ್ಕೊಳೋರ ಹತ್ರ ಬಳೆ ಹಾಕ್ಸ್ಕೊಳೋರ ಹತ್ರ ಬಳೆ ಹಾಕ್ಸ್ಕೊತಿದ್ದೀನಿ ನೋಡಿ. ಬಳೆ
ಅದನ್ನು ವಿಡಿಯೋ ಮಾಡ್ತಾಳೆ ನೋಡು.
ಏ ವ್ಲಾಗ್ ವ್ಲಾಗ್ ಹಾಕೋಕ್ಕೆ
ಏ ಚೆನ್ನಮ್ಮ,
ನನ್ನ ಕೈ ತು ಫುಲ್ ಚಿಕ್ಕದು ಗೈಸ್. ಅಂಕಲ್, ನನ್ನ ಸೈಜ್ ಬಳೆ ತೋರಿಸಿ ಹೆಂಗೈತೆ ಅಸ್
ಬಳೆ ಅಂತ ತೋರಿಸ್ತೀನಿ.
ನೋಡಿ, ಎಷ್ಟು ಚಿಕ್ಕ ಚಿಕ್ಕ ದೂರ ಇಕ್ಕಮ್ಮ. ನೋಡಿ, ಚಿಕ್ಕದು ಬಳೆ.
ಇದು ಬಂದು ಟೂ ಸೈಜು, ಟೂ ಅಲ್ವಾ ಅದು?
ಒಂದು ಡಜನ್ ಒಂದು ಕಡೆನಾ ಗೈಸ್? ಇದು ಬಂದ್ಬಿಟ್ಟು ಸೆಕೆಂಡ್ ಡೇ ಆಫ್ ಜಾತ್ರೆ ನೋಡಿ. ನಾನು ಬೆಳಗ್ಗೆ ಬೆಳಗ್ಗೆ ಬಳೆ ಹಾಕ್ಸ್ಕೊಂಡಿದ್ದೀನಿ ಎರಡು ಕೈಗೂ. ಆಮೇಲೆ ಇವತ್ತು ರೆಡಿ ಆಗಿರೋದು ಈ ಥರ ವಿತ್ ಮಲ್ಲಿಗೆ ಹೂವು ಮುಡ್ಕೊಬೇಕು ಇವಾಗ. ನಮ್ಮ ಚಿಕ್ಕಿ ಮುಡಿಸ್ತಾರೆ ನೋಡಿ. ಇವರಿಬ್ಬರು ರೆಡಿ ಆಗಿದ್ದಾರೆ ಹೋಗ್ಬೇಕು ಅಂತ. ಚಿಕ್ಕಿ ಚಿಕ್ಕಿ ಏನ್ ಅಲ್ಲಿ ಒರ್ಸ್ಕೊಳ್ಳೋಣ ಹಚ್ಚಿರೋದು ಇಲ್ಲಿ ನೋಡಿಲ್ಲ ನೋಡಿ. ನಮ್ಮ ಚಿಕ್ಕಿ ರೆಡಿ ಆಗಿರೋದು. ತಿರ್ಗ್ ಚಿಕ್ಕಿ ನೋಡ್ರಿ. ನಮ್ಮಮ್ಮನ ಹಿಂಗೆ ರೆಡಿ ಆಗೋರು, ಅವ್ರು ಸಾಂಗ್ ಪ್ಲೇ ಮಾಡ್ತವ್ರೆ. ಚಿಕ್ಕಿ ಒಂಚೂರು ನೋಡಿ ಗೈಸ್, ಇದೇ ಔಟ್ಫಿಟ್ನ ಮತ್ತೆ ರಿಪೀಟ್ ಮಾಡಿದ್ದೀನಿ ನಾನು. ಹೋಗೋಣ
ಹ್ಞೂ, ಹೊರಡೋದು ಮತ್ತಿನ್ನು ನಾನು ಗ್ಯಾಸ್.
ನೋಡಿ ಗೈಸ್, ನಮ್ಮಮ್ಮ ಅಮ್ಮ ಒಂದು ನಿಮಿಷ ನೋಡಿ ಗೈಸ್, ನಮ್ಮಮ್ಮ ಹೆಂಗೆ ರೆಡಿ ಆಗೋರು.
ಹಾಯ್.
ಹ್ಞೂ ಹೋಗೋಣ ಬನ್ನಿ ಹೋಗೋಣ ಗೈಸ್.
ಹಾ, ರೆಡಿ.
ನೋಡಿ ಗೈಸ್, ನನಗೆ ಹೂವು ಮುಡ್ಸಕ್ಕೆ ಏನೇನು ಅರ್ಸ ಅರ್ಸ ಬೀಳ್ತಾವ್ರೆ ಇಲ್ಲಿ. ನಮ್ಮಣ್ಣ ನನ್ನ ನಿಂತ್ಕೊಂಡು
ನೀನೇನು ಕೊಟ್ಟೆ ನಿನಗೆ ಜ್ಞಾನ ಇಲ್ಲ.
ಏರ್ ಪಿನ್ ಎಲ್ಲೈತೆ?
ನಿನ್ ತಲೆ.
ನನ್ನ ತಲೆಯಲ್ಲಿ ಇಲ್ಲ ಏರ್ ಪಿನ್ನು.
ಸ್ವಲ್ಪ ತಲೆ ಅದನ್ನ ಯಾವಾಗಲೂ ಸೂಕ್ಷ್ಮ
ಟ್ರಿಪ್ ಆಯ್ತಾ? ಟ್ರಿಪ್ಗೆ ಹಾಕತ್ತಲ್ವ
ಹಂಗೆ ಎರಡು ಹೂವು ಬೇಡ ಅಂದ್ರೆ ಎರಡೆರಡು ಹೂವು ಮುಡಿಸ್ತವ್ರೆ
ಇವತ್ತೆಲ್ಲ ಎಲ್ಲೆಲ್ಲಿ ಇರ್ತಾನೆ ನಿನಗೆ ಗೊತ್ತಿಲ್ಲ, ಅದಕ್ಕೆ ಹೇಳು, ಅರ್ಥ ಮಾಡ್ಕೊಂಡು ನಾನು.
ನೋಡಿ.
ಇವಾಗ ಏನ್ ಬೇಗ ಪಟ್ ಅಂತ ಹೇಳು.
ನೋಡಿ,
ಎರಡು ಮುಟ್ಸೋದೆಲ್ಲ ನೋಡ ಹೆಂಗ್ ಮಾಡ್ತಾಳೆ.
ಯಾವ ವೈಟ್ ಕಲರ್ ಮುಡ್ಸ್ಮ ಸಾಕು
ನೋಡಿ ಬ್ರೋ, ನಾವಂತರು ಹೂವು ಮುಡ್ಸಕ್ಕಂತ ಹೋಗ್ತಾ ಇದ್ವಿ, ಅವಳು ಹೂವು ಮುಡ್ಸ್ಕೊಂತ ಇಲ್ಲ.
ನಂಗೆ, ಒಂದೇ ಒಂದ್ ಸಾಕು ಅಂತ.
ನಾವು ಅದಕ್ಕೆ ಎರಡೆರಡು ಮುಡಿಸ್ತಿದೀವಿ.
ಹಂಗೆ ನಾನು ಹೆಂಗ್ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ ಗೈಸ್.
ಸೂಪರಾಗಿ ಕಾಣಿಸ್ತಲ್ಲ ಬ್ರೋ.
ನಾನ್ ಚೆನ್ನಾಗ್ ಕಾಣಿಸ್ತೀನ, ನನ್ ಮಗಳು ಚೆನ್ನಾಗ್ ಕಾಣಿಸ್ತಾಳ ಅಂತ ಕಾಮೆಂಟ್ ಮಾಡಿ.
ಹೌದೌದು, ಬಾ ಬಾ, ಚಪ್ಪಲಿ ಹಾಕೊಂತೀನಿ ಇರು, ಬರ್ತೀನಿ
ಹಾಂ, ಆಯ್ತು ಆಯ್ತು, ಬಾ ಬಾ.
ಇಬ್ರಲ್ಲಿ ಯಾರು ಚೆನ್ನಾಗ್ ರೆಡಿ ಆಗಿದ್ದಾರೆ ಅಂತ ಹೇಳಿ ಇವಾಗ.
ಇರು.
ನೀನ್ ಚೆನ್ನಾಗಿಲ್ಲ, ಇವ್ಳು ಚೆನ್ನಾಗೈತ.
ಅದೇನೆ?
ಹ್ಮ್ ನಮ್ಮ ಅಣ್ಣ ನನಗೆ ಸಪೋರ್ಟ್. ಹೋಗೋಣ ಹೋಗೋಣ, ಇವಾಗ ಹೋಗೋಣ. ಇವಾಗ ನಾವು ಬಂದ್ಬಿಟ್ಟು ಟೆಂಪಲ್ಗೆ ಹೋಗ್ತಾ ಇದೀವಿ. ನಮ್ಮಮ್ಮ, ನನ್ನ ಚಿಕ್ಕಿ, ನಾನು, ನಮ್ಮಿಬ್ರ ಅಣ್ಣನೂ ಗಾಡಿಯಲ್ಲಿ ಬರ್ತಾ ಇದ್ದಾರೆ. ನನ್ನ ತಮ್ಮ ಆಲ್ರೆಡಿ ಹೋಗ್ಬಿಟ್ಟಿದ್ದಾನೆ ಅಲ್ಲಿಗೆ. ಹೋಗೋಣ ದೇವಸ್ಥಾನಕ್ಕೆ. ಇವಾಗ ದೇವ್ರನ್ನ ಫುಲ್ ಅಲಂಕಾರ ಮಾಡಿರ್ತಾರೆ, ನೋಡ್ಕೊ ಬರೋಣ. ಗೈಸ್ ನೋಡಿ, ಇವಾಗ ನಾವು ದೇವಸ್ಥಾನ ಎಂಟ್ರೆನ್ಸ್ಗೆ ಹೋಗ್ತಾ ಇದೀವಿ. ನಮ್ಮಣ್ಣ ಈ ಜಾಗನೇ ಇಲ್ಲ, ಮಳೆ ಬರ್ತಿದೆ. ಹಾ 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 ಗೈಸ್, ನಮ್ಮ ನಮ್ಮ ಅಣ್ಣಗೆ ನಾನು ಇಲ್ಲಿ ಒಂಚೂರು ತಿರ್ಗು, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನಾನು ಹೈಲೈಟರ್ ಹಚ್ಚಿದೀನಿ, ಒರ್ಸ್ಕೊಂಡಿಲ್ಲ, ಹಂಗೆ ಬಂದೈತೆ ನಮ್ಮ ಅಣ್ಣ.
ಇಲ್ಲಿ ಎಲ್ಲ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ರಿಟರ್ನ್ ಬರೋ ರೋಡು ಎಲ್ಲ ಆರತಿ ಅಂತ ಮಾಡ್ತಾರೆ ಇಲ್ಲಿ. ಮನೆ ಮನೆಗೂ ಆರತಿ ಮಾಡ್ಕೊಂಡು ಎತ್ಕೊಂಡು ಹೋಗ್ತಾರೆ ನೋಡಿ ಈ ಥರ. ದೇವಸ್ಥಾನ ಹೋದ್ಮೇಲೆ ಮತ್ತೆ ಮಾಡ್ತೀವಿ. ಇಂದ ದೇವಸ್ಥಾನಕ್ಕೆ ಹೋದ್ಮೇಲೆ ಮತ್ತೆ ಮಾಡ್ತೀವಿ ಅಂದ್ರೆ ಸರಿ.
ಇದೇ ರೋಡು.
ಏನ್ ಗೊತ್ತಾ, ಇವಾಗ ನಾವು ದೊಡ್ಡ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೀವಿ ನೋಡಿ.
ಮಾಡ.
ದೊಡ್ಡ ಕ್ಯೂ, I can't ನಿಂತ್ಕೊಳಕ್ ಆಗ್ತಾ ಇಲ್ಲ, ತುಂಬಾ ಶೆಕೆ ಆಗ್ತಾ ಇದೆ.
ಹಾಯ್.
It's okay, ಬನ್ನಿ ಹೋಗೋಣ.
ಈಗಿನ ದೇವಸ್ಥಾನಕ್ಕೆ ಬಂದಿದ್ವಿ, ಲೈನ್ ಜಾಸ್ತಿ ಇತ್ತು.
ಗೈಸ್, ಇಲ್ಲೊಂದು ದೊಡ್ಡ ಸಮಸ್ಯೆ ಆಗೋಗ್ಬಿಟ್ಟೈತೆ ಗೈಸ್.
ಅಯ್ಯೋ, ಈ ಹುಡುಗಿ ನೋಡು.
ಇಲ್ಲಿ ಇದಕ್ಕೆ ಚಪ್ಪಲಿ ಬಿಟ್ಟೋಗಿದ್ರು. ನಮ್ಮಮ್ಮ ನೋಡಿದ್ರೆ ಚಪ್ಪಲಿನ ಕದ್ಬಿಟ್ಟವ್ರೆ. ಕದಿಬಾರ್ದು ಅಂತ ಇಟ್ಟೋಗಿದ್ರೆ ಕದ್ಬಿಟ್ಟವ್ರೆ.
ಅವನ್ ಬರ್ತಾನೆ ಅವನು.
ಅದಕ್ಕೆ ಇವಾಗ ಅವು ಅವ್ರು ಬರೋವರೆಗೂ ಕಾಯ್ಕೊಂಡು ಕುತ್ಕೊಂಡು ಚಪ್ಪಲಿ ಇಸ್ಕೊಂಡು ಹೋಗೋವರೆಗೂ ನಾನು ಹೋಗಲ್ಲ ಅಂತ ನಮ್ಮಮ್ಮ ಕುತ್ಕೊಂಡವ್ರೆ, ನಮ್ಮ ಅಣ್ಣ ಕುತ್ಕೊಂಡವ್ರೆ ಇಲ್ಲಿ.
ಹೋಗಿ ಕಷ್ಟಪಟ್ಟು ದುಡ್ದಿರೋ ದುಡ್ಡು
ಅದಕ್ಕೆ ಇವಾಗ ಚಪ್ಪಲಿ ತಗೊಂಡು ಹೋಗೋದು. ಗೈಸ್, ನಾನು ಮಿರರಲ್ಲಿ ಕಾಣಿಸ್ತಾ ಇದ್ದೀನಾ ನೋಡಿ, ಹೆಂಗೆ ಕಾಣಿಸ್ತಾ ಇದ್ದೀನಿ? ಈ ಎರಡು ಇಯರಿಂಗ್ಸ್ ತೊಗೊಂಡೆ. ಇವಾಗ ಜಾತ್ರೆಯಿಂದ ಹೋಗ್ತಾ ಇದ್ದೀವಿ. ಕೊನೆಗೆ ಅಮ್ಮೋ ಕೊನೆಗೂ ನಮ್ಮಮ್ಮದು ಚಪ್ಪಲಿ ಸಿಕ್ಕಿಲ್ಲ. ನಮ್ಮ ಅಣ್ಣಗೊಂದು ಅವರು ಚಪ್ಪಲಿ ಚಪ್ಪಲಿ ಯಾವ ಎತ್ಕೊಂಡು ಹೋಗ್ಬಿಟ್ರೋ ಅವ್ರ ಹತ್ರ ಹೆಲ್ಮೆಟ್ ಕಿತ್ಕೊ ಬಂದ್ಬಿಟ್ಟವ್ರೆ ನಮ್ಮ ಅಣ್ಣ ಜಗಳ ಆಡ್ಬಿಟ್ಟು. ಇವಾಗ ಹೋಗೋದು, ಮನೆಗೆ ಹೋಗೋದು ಅಷ್ಟೇ. ಹಬ್ಬ ಆಗೋಯ್ತು. ಇಷ್ಟೇನಾ ಚಿಕ್ಕಿ ಹಬ್ಬ ಆಯ್ತಾ? ಹ್ಞೂ, ಮುಗೀತು ಹಬ್ಬ ಅಷ್ಟೇ. ಇಷ್ಟೇ ನಮ್ಮೂರ ಹಬ್ಬ. ಏನು ಗೊತ್ತಾ, ಜಾ ಊರಲ್ಲಿ ಜಾಸ್ತಿ ಥೂ ಜಾಸ್ತಿ ವಿಡಿಯೋ ಎಲ್ಲ ಮಾಡಂಗಿಲ್ಲ. ಅವರು ಕೋಳಿ ಮರಿ ತಗೊಬಂದವ್ರೆ ನೋಡಿ. ಅಮ್ಮ ಕೊಡು. ಇಲ್ಲಿ ನೋಡಿ, ಕಲರ್ ಕಲರ್ ಕೋಳಿ ಮರಿ. ಗಿರಿರಾಜ
ಇರ್ತಾವ ಇವು.
ಹ್ಮ್ ಅದಕ್ಕೆ ತಗೊಂಡಿದ್ದೀಗ.
ಇದು ಚೆನ್ನಾಯ್ತು, ಇದು ಚೆನ್ನಾಯ್ತು ನೋಡೋದು.
ಎತ್ತಿ
ವೆಂಕಟೇಶನ ಚೆನ್ನಾಗಿ.
ಎಲ್ಲ ಆಯ್ತಮ್ಮಿ ಅಣ್ಣ.
ಓ ಚಿಕ್ಕಿ ಹಾಕು
ದೇವಸ್ಥಾನಕ್ಕೆ ಹೋಗೋ.
ನೀನು ಬುದ್ಧಿವಂತ ಹೇಳಿದ್ರಲ್ಲಿ.
ಅಯ್ಯೋ, ನಾನು ಮರ್ತೆ, ನಾನು ಹೋಗಲ್ಲ ಅನ್ಕೊಂಡ ಹೋಗೋದು.
ನೋಡಿ ಗೈಸ್, ನಾಲ್ಕು ಹೆಲ್ಮೆಟ್ ಒಳಗೆ ಹಾಕೊಂಡ್ ತಗೊಬಂದವ್ರೆ.
ನೀ ಕೊಟ್ಟಾಗತ್ತ.
ನಾವು ಏನಿದು ಹೆಲ್ಮೆಟ್ ನಿಂಗೆ ಎತ್ಕೊಬತ್ತವ್ರೆ ಅಂತ ಅನ್ಕೊಂಡ್ರೆ ನೋಡಿದ್ರೆ ಕೋಳಿ ಮರಿ ಎತ್ಕೊಂಡ್ಬಿಟ್ಟವ್ರೆ.
ಅದೇ ನೋಡಕ್ಕೆ ಮನೆ ಒಳಗೆ ಏನಾದ್ರು ಕೊಟ್ಟರೆ ಕೊಡು.
ಚೆನ್ನಾಗಿದಲ್ಲ, ಇವರಿಬ್ರು ಹೋಗಿ ತಗೊಬಂದಿರೋದು. ಗಾಯ್ಸ್, ಇವಾಗ ನಾನು ಎಲ್ಲಿ ಬಂದಿದ್ದೀನಿ ಅಂದರೆ ನಮ್ಮ ದೊಡ್ಡಮ್ಮ ಮನೆಗೆ.
ಎಲ್ಲಿಗೆ?
ಇವಳು ನಮ್ಮ ಅಕ್ಕನ ಮಗಳು.
ಹ್ಞೂ ಹ್ಞೂ ಆಮೇಲೆ ಬರ್ತೀನಿ, ಆಮೇಲೆ ಬರ್ತೀನಿ. ಎಷ್ಟು ಗಂಟೆಗೆ ಹೇಳು?
ಏನು ನಿನ್ನ ಹೆಸರು?
ಎಷ್ಟು ಗಂಟೆಗೆ?
ಚೀರಿಕಾ. ಇವಳೇ ನಮ್ಮ ಮನೇಲಿ ಚೋಟ ಮರಿ.
ಹಾಂ.
ಚಿನಿ, ನಾನು ಏನಾಗ್ಬೇಕು ನಿನಗೆ? ನಾನೇನಾಗ್ಬೇಕು ನಿನಗೆ? ಐ ಚಿಕ್ಕಿ.
ಹಾಂ, ಬರ್ತೀನಿ.
ಆ?
ಹಾಂ, ಸರಿ, ಬರ್ತೀನಿ. ಹ್ಞೂ. ಹ್ಞೂ.
ಆ? ಏನು ಏನು ಬರೀತಾ ಇದ್ಯಾ?
ಹೋಗಲ್ಲ ಮತ್ತೆ ಇವತ್ತು? ಇವಾಗ ಹೋಗಲ್ಲ?
ಬೌ ಬೌ ಇಲ್ಲ.
ಈಗ ಹೋಗಲ್ವ ಅಲ್ಲಿಗೆ?
ಎಲ್ಲಿಗೆ ಹೋಗಿ ಬಂದ್ವಲ್ಲ ದೇವಸ್ಥಾನಕ್ಕೆ.
ಅಲ್ಲಿಗೆ ಇನ್ನೊಂದು ತಿರ್ಗಿ ಹೋಗಲ್ಲ?
ಏನಕ್ಕೆ ಹೋಗ್ಬೇಕು? ಆಯ್ತಲ್ಲ ದರ್ಶನ.
ಇವಾಗ ಇನ್ನು ಈಗ
ಇದು ನಮ್ಮ ಅಕ್ಕ ಗೈಸ್.
ಹ್ಞೂ, ನಾಲ್ಕು ಗಂಟೆ.
ನೀವು ನೋಡ್ದಂಗೆ ಈ ವಿಡಿಯೋದಲ್ಲಿ ಏನೇನು ತೋರಿಸಿದ್ದೀನಿ, ಇದೇ ನಮ್ಮ ಊರ ಹಬ್ಬ. ಆ್ಯಂಡ್ ಇವಾಗ ನಾನು ತೋರಿಸಿರೋದ್ರಲ್ಲಿ ಓನ್ಲಿ ಫಿಫ್ಟಿ ಪರ್ಸೆಂಟ್ ಅಷ್ಟೇ ತೋರ್ಸೋಕ್ಕಾಗಿರೋದು. ಯಾಕಂದರೆ ಇನ್ನೂ ಫಿಫ್ಟಿ ಪರ್ಸೆಂಟ್ ತೋರಿಸ್ಬೇಕು ಅಂತಂದ್ರೂ ನಾವು ವೀಡಿಯೋ ಮಾಡೋಂಗಿಲ್ಲ, ಫೋಟೋಸ್ ತೆಗಿಯಂಗಿಲ್ಲ, ಏನೂ ಮಾಡೋಂಗಿಲ್ಲ. ಇದು ಬಂದುಬಿಟ್ಟು ಈ ಊರಿನ ಸೀಕ್ರೆಟ್. ಆಮೇಲೆ ಫೈವ್ ಇಯರ್ಸ್ಗೆ ಒಂದು ಸತಿ ಮಾಡೋ ಹಬ್ಬ ಇದು. ಬಟ್ ವರ್ಷ ವರ್ಷವೂ ಆಷಾಢ ಟೈಮಲ್ಲಿ ಕಳಸ ಎತ್ಕೊಂಡು ಹೋಗ್ತಾರೆ ಮನೆಯಿಂದ. ಪ್ರತಿ ಸತಿ ನಮ್ಮ ಅಜ್ಜಿ ಮನೆಯಿಂದನೇ ಎತ್ಕೊಂಡು ಹೋಗೋದು. ಈ ಸತಿ ನಮ್ಮ ಅಜ್ಜಿ ಇಲ್ಲದೆ ಇರೋ ಕಾರಣ ನಮ್ಮ ಅತ್ತೆ ಎತ್ಕೊಂಡು ಬಂದಿದ್ದರು. ನಾನು ಅದನ್ನು ತೋರ್ಸೋಕ್ಕಾಗಿಲ್ಲ. ಬಟ್ ಕಳಸ ಎತ್ಕೊಂಡು ಬರ್ತಾರಲ್ವ, ಅದು ತುಂಬ ಇಂಪಾರ್ಟೆಂಟ್ ಎಲ್ಲ ಮನೆಯಿಂದನೂ. ಆ್ಯಂಡ್ ಇವಾಗ ನಿಮ್ಗೆ ಏನೇನು ತೋರಿಸಿದ್ದೀನಿ ಅದೇ ಥರ ಎಲ್ಲ ಊರಲ್ಲೂ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ನಮ್ಮ ಮನೇಲಿ ನಾನ್ ವೆಜ್ ಎಲ್ಲ ತಿನ್ನಲ್ಲ. ಸೊ ಒಬ್ಬಟ್ಟು, ಒಬ್ಬಟ್ಟಿನ ಸಾರೇ ಸ್ಪೆಷಲ್. ಸೊ ಹೆಂಗಿದೆ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಬೋರಿಂಗ್ ಇದ್ದರೆ ಬೋರಿಂಗ್ ಅಂತಲೂ ಕಮೆಂಟ್ ಮಾಡಿ, ಪರವಾಗಿಲ್ಲ, ನಾನು ಅದನ್ನು ಕರೆಕ್ಟ್ ಮಾಡ್ಕೊತೀನಿ. Okay, thank you for watching. Thank you. Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.